ಡಿಕೆಶಿಗೆ ಸಿಎಂ ಸ್ಥಾನ ನೀಡುವಂತೆ ಶಕ್ತಿ ಪ್ರದರ್ಶನ. ಮಂಗಳವಾರ ಅಥವಾ ಬುಧವಾರ ದೆಹಲಿ ಪರೇಡ್. ಹೈಕಮಾಂಡ್ಗೆ ಶಾಸಕರ ಬಲ ತೋರಿಸೋದಕ್ಕೆ ಡಿಕೆ ತಂತ್ರ. ಪವರ್ ಶೇರಿಂಗ್ ಮಧ್ಯೆ ಸಿಎಂ ಡಿಸಿಎಂ ಮುಖಾಮುಖಿ. ಮತ್ಸ್ಯ ಮೇಳದಲ್ಲಿ ಒಟ್ಟಿಗೆ ವೇದಿಕೆ ಹಂಚಿಕೊಂಡ ಸಿದ್ದು ಡಿಕೆಶಿ. ಸಿಎಂ ಕಿವಿಯಲ್ಲಿ ಡಿಕೆಶಿ ಗುಸುಗುಸು. ದೆಹಲಿಗೆ ಹೋಗೋದಕ್ಕೆ ಯಾರ ನೇತೃತ್ವ ಬೇಕಿಲ್ಲ, ಡಿಕೆಶಿ ಸಿಎಂ ಆಗೋ ಶಕ್ತಿ ಇದೆ, ಹೈಕಮಾಂಡ್ಗೆ ಗೊಂದಲ ಇತ್ಯರ್ಥ ಮಾಡಲಿ, ಶಾಸಕ ಬಾಲಕೃಷ್ಣ ಹೇಳಿಕೆ. ಬೆಂಗಳೂರಲ್ಲಿ 7 ಕೋಟಿ ದರೋಡೆ ಪ್ರಕರಣ ಭೇದಿಸುವಲ್ಲಿ ಬೆಂಗಳೂರು ಪೊಲೀಸರು ಸಕ್ಸಸ್. ಮೂವರ ಬಂಧನ, 5 ಕೋಟಿ 76 ಲಕ್ಷ ವಶಕ್ಕೆ. ಬೆಂಗಳೂರು ದರೋಡೆ ಬೆನ್ನಲ್ಲೇ ಬಂಡೀಪುರದಲ್ಲೂ ರಾಬರಿ. 1 ಕೆಜಿ ಚಿನ್ನ ದೋಚಿದ ಕೇರಳಿಯನ್ ಗ್ಯಾಂಗ್. ದೂರು ನೀಡಲು ಉದ್ಯಮಿ ಮೀನಾಮೇಷ.